ಅದೇ ಫಿಲ್ಮ್ ಮೇಕರ್ಸ್ ಆಗಬೇಕು ಅಂದರೆ ಯೂಟ್ಯೂಬೇ ತುಂಬ ಚೆನ್ನಾಗಿರುವಂಥ ಚಾನಲ್ಗಳಿದೆ. ನಾನು ಅಂದ್ರೆ ನಂಗೆ ಚಾನಲ್ ಹೆಸರು ಮರ್ತೋಗಿರುತ್ತೆ ಈಗ, ಬಟ್ ನೆನಪಾಗೋ ಹೇಳ್ತೀನಿ. ಸಿನಿಮಾ ಬಿಯಾಂಡ್ ಎಂಟರ್ಟೈನ್ಮೆಂಟ್ ಅಂತ. ಅದಾದಮೇಲೆ ಸಿನಿಮಾ ಬಿಯಾಂಡ್ ಎಂಟರ್ಟೈನ್ಮೆಂಟು, ಅದಾದ ಮೇಲೆ ಸ್ಟುಡಿಯೋ ಬೈಂಡರು, ಸ್ಟುಡಿಯೋ ಬೈಂಡರ್ ಆದಮೇಲೆ ಕಾಪಿ ಕ್ಯಾಟ್ ಫ್ರೈಡೆ ಒಬ್ರು ಮಾಡ್ತಾರೆ. ಕಾಪಿ ಕ್ಯಾಟ್ ಫ್ರೈಡೆ ಅಂದರೆ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅವ್ರ ಚಾನಲ್ ನೇಮ್ ಮರ್ತೋಗ್ಬಿಟ್ಟೆ. ಟುಮಾರೋಸ್ ಫಿಲ್ಮ್ ಮೇಕರು, ಅದಾದ್ಮೇಲೆ ಫಿಲ್ಮ್ ರಾಯ್ಟು, ಅದಾದಮೇಲೆ ಸಿನಿಫಿಕ್ಸು, ಅದಾದಮೇಲೆ ಸ್ಕ್ರೀನ್ ರೈಟರು, ಅದಾದಮೇಲೆ ಪೋರ್ಟ್ರೇಟ್ಸ್ ಆಫ್ ಸಿನಿಮಾ ಅಂತ ಒಂದು ಚಾನಲ್ ಇದೆ. ಅದಾದಮೇಲೆ ಸ್ಕ್ರಿಪ್ಟ್ ಟು ಸ್ಕ್ರೀನ್ ಅಂತ ಒಂದು ಚಾನಲ್ ಇದೆ. ಅದಾದಮೇಲೆ ತಮಿಳ್ದೊಂದು ಚಾನಲ್ ಇದೆ, ಎಫೆಕ್ಟ್ಸ್ ಎಕ್ಸ್ಪರ್ಟ್ ಎಫೆಕ್ಟ್ಸ್ ಅಂತ ಚೆನ್ನಾಗಿ ಮಾಡ್ತಾರೆ ಅವರು ಒಂದು ಚಾನಲ್.
ಎಕ್ಸ್ಪರ್ಟ್.
ಇಷ್ಟು ಚಾನಲ್ಗಳು ನಾನು ಸ್ವಲ್ಪ ಫಾಲೋ ಅಪ್ ಮಾಡ್ತಾ ಇರ್ತೀನಿ. ಅದು ಬಿಟ್ಟರೆ ಈ ಕಲಾ ಮಾಧ್ಯಮದಲ್ಲಿ ಸಾಕಷ್ಟು ಕನ್ನಡದ ಫಿಲ್ಮ್ ಮೇಕರ್ಸು, ಟೆಕ್ನಿಷಿಯನ್ಸು ಇಂಟರ್ವ್ಯೂಸ್ ಇದೆ. ಅದೊಂಥರ ಖಜಾನೆ ಕಲಾ ಮಾಧ್ಯಮದಲ್ಲಿ ಅದಿರೋದು. ಸೊ ಅದನ್ನು ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ BTS, any films behind the screen ನಮ್ಗೆ ಸಖತ್ ಹೆಲ್ಪ್ ಮಾಡುತ್ತೆ.